ಹಾಯ್, ಹಲೋ, ನಮಸ್ಕಾರ. Welcome back to my channel.
ಅಯ್ಯೋ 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 ಅಯ್ಯೋ
ಕಾಲ್ ಮಾಡಿತ್ತು ನನಗೆ ದೊಡ್ಡಮ್ಮ ನೈಟೇ ಕಾಲ್ ಮಾಡಿತ್ತು. Thank you.
ನೋಡು, ಅಲ್ಲಿ ಮಾತಾಡ್ಲಿ ನನ್ನ ಮಗುನ.
Wish ಮಾಡು ಮಾಡು ಅಂತ ಹೇಳಿಸ್ಕ ಹೇಳಿಸ್ಕ ಮಾಡಿಸ್ಕೊತಾಳೆ.
ಕೂದಲೆಲ್ಲ ಇಪ್ಪತ್ತು ಸ್ಟ್ರೈಟ್ನಿಂಗ್.
ಮಾಡ್ಸೋಳೆ ಪಾರ್ಲರಲ್ಲಿ.
ಹೋಗಮ್ಮ.
ಎತ್ಕಾತಲ್ಲ ಅದನ್ನ.
ಕ್ಲಿಪ್ ಬಿಚ್ಚು ಚಿನಿ.
ಊಟ ಮಾಡ್ಬೇಕು ಬೇಕಾ?
ಆ, ಈಗ ಬಂದ್ಲು.
ಊಟ ಊಟ ತಿಂಡಿ ಎರಡು ಒಟ್ಟಿಗೆ ಮಾಡ್ತಾವಳೆ.
ಹೋದ್ಲು, ಹಾಕೊಟ್ಟಿದ್ದೆ, ತಿಂತಾವಳೆ. ತಡ್ರಿ ಮೇಡಮರೇ.
ವ್ಲಾಗ್ ಮಾಡ್ತಿದ್ಯಾ?
ಹ್ಮ್
ಏನಕ್ಕೆ?
ಓಯ್
ವಾ.
ಪತಿದೇವ.
ಓ, ಸಣ್ಣ ಕಾಣಿಸ್ತ. ಏ, ಅವ್ರಿಗೆ ಕಣೆ ಅದು.
ಓ ಪತಿದೇವ ಅಂದಿದ್ದು. ಹ್ಞೂ ದೊಡ್ಡಪ್ಪ. ದೊಡ್ಡಪ್ಪ,
ಮ, ಸಣ್ಣ ಕಾಣ್ತಾಳಲ್ವ ಈ ಡ್ರೆಸ್ಸಲ್ಲಿ?
ಇನ್ನೇನು ಸಮಾಚಾರ?
ಪ್ಯಾಂಟು ಶರ್ಟ್ಗಳು ಹಾಕೋರೆ ಅವಳು ದಪ್ಪ ಕಾಣೋದು.
ಹೋಗಿದೆ ಅತ್ತೆ ಮನೆ ಹತ್ರ, ಅವ್ರ ಫ್ರೆಂಡು ಸ್ಟ್ರೈಟಿಂಗ್ ಮಾಡಿಕೊಟ್ರು. ಹ್ಞೂ ಯಾರದು?
ಮ, ನೀನು ಬರ್ತೀಯ ವ್ಲಾಗಲ್ಲಿ?
ಆ ಕಡೆಗೆ ಹೋಗ್ಲಾ?
ಅಲ್ಲ, ನೀನು ಮಾಡ್ತಾ ಇದ್ದೀನಿ.
ಇವು ಫೋನ್ ಕೊಡ್ತಲ್ವ ದೊಡ್ಡಮ್ಮ, ಅವಾಗ ನೇಮ್ ಬಂತು. ನಾನು ಕೇಳಿದೆ ಫಸ್ಟ್ ದೊಡ್ಡಪ್ಪನ ಅಂತ, ಏನು ಹೇಳಲಿಲ್ಲ.
ಏಯ್, ನೀನ್ ಕೇಳಲೇ ಇಲ್ಲ.
ಅದಕ್ಕೆ ಆ ಕೇಳಿಲ್ವಂತೆ.
ಓಯ್ ತಗೋ ಅಂದೆ, ನೀನ್ ಅಲ್ಲಿ ಮಾತಾಡ್ತಾ ಇದ್ದೆ.
ಫಸ್ಟ್ ಕೇಳಿಲ್ವ ದೊಡ್ಡಪ್ಪನಂತ?
ವಿಡಿಯೋ ಮಾಡಿದ್ದೀನಿ ಬಿಡು, ಪ್ರೂಫ್ ಐತೆ.
ಹ್ಮ್, ಆಯ್ತು ಕೇಳು.
ಎಸ್, ಕೇಳಿದೆ ದೊಡ್ಡಪ್ಪ, ನಾನು ಹೇಳಿಲ್ಲ ಏನು. ಅದಕ್ಕೆ ಯಾರು ಕೊಡ್ತಾರಲ್ಲ ಅಂತಂದ್ರು. ಅದಕ್ಕೆ ಓ ಪತಿದೇವ ಅಂತಂದೆ. ದೊಡ್ಡಮ್ಮ ತಪ್ಪೇ ತಿಳ್ಕೊಬಿಟ್ರು.
ತಪ್ಪು ತಿಳ್ಕೊಳ್ಳಿಲ್ಲ, ಓಯ್ ಅಂದೆ.
ಹೋಗಿಲ್ಲ ನಾನು, ಯಾಕೋ ಬೇಜಾರೈತಿತ್ತು, ಅದಕ್ಕೆ ಹೋಗಲಿಲ್ಲ.
ಗಿಫ್ಟೇನೋ ರೆಡಿಯಾಗಿದೆ. ಅವಳು ನಮ್ಮ ಅಕ್ಕಂಗೆ ನನ್ನ ಹ್ಯಾಂಡ್ಮೇ ಹ್ಯಾಂಡ್ಮೇಡ್ ಫ್ಲವರ್ ಕೊಟ್ಟಾಗ ಒಂದು ಮಾತು ಹೇಳಿದ್ಲು, ನನಗೆ ನೀನು ನನ್ನ ಬರ್ಡೇಗೆ ನೀನು ನನ್ನ ಕೈಯಾರೆ ಮಾಡಿಕೊಟ್ರೆ ನನಗೆ ಚಿಕ್ಕ ಚಿಕ್ಕದು ನನಗೆ ತುಂಬ ಇಷ್ಟ ಆಗುತ್ತೆ, ನೀನು ನನಗೋಸ್ಕರ ಲೆಟರ್ ಬರೆಯೋದು ನನಗೆ ಇಷ್ಟ ಆಗುತ್ತೆ ಅಂತೆಲ್ಲ ಹೇಳಿದ್ಲು. ಲೈಕ್ ನಾನು ಅದನ್ನು ಲೈಟಾಗಿ ತೊಗೊಂಡಿದ್ದೆ. ಅವಳು ಟ್ಯಾಟೂ ಹಾಕ್ಸ್ಕೊಂಬರ್ತೀನಿ ಅಂತ ಹೋದ್ಲು. ನಾನು ಅಂದ್ಕೊಂಡೆ ಓಕೆ ಫೈನ್, ಅವಳಿಗೆ ಸ್ವಲ್ಪ ಸ್ವಲ್ಪ ತುಂಬ ಎಮೋಷ್ನಲ್ ಆಗಿದ್ಲು ಅವ್ರ ಅಪ್ಪನ ನೆನೆಸ್ಕೊಂಡು ಇವತ್ತು. ಓಕೆ, ಸ್ವಲ್ಪ ಅವಳಿಗೆ ಸ್ವಲ್ಪ ಖುಷಿ ಕೊಡೋಣ ಅಂತ ಹೇಳಿ ಹಾಗೆ ಟೈಮ್ ಪಾಸ್ ಮಾಡೋದು ಬಿಟ್ಟು ಸ್ವಲ್ಪ ಏನಾದರೂ ಮಾಡೋಣ ಅನಿಸ್ತು. ಅದಕ್ಕೆ ಸ್ವಲ್ಪ ಹ್ಯಾಂಡ್ ಕ್ರಾಫ್ಟ್ ಥರ ಮಾಡಿಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಅವಳಿಗೆ ಇಷ್ಟ ಅವಳಿಗೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಅವಳು ಬಾಯಿ ಬಿಟ್ಟು ಕೇಳಿದಳೆ ನನ್ನ ಹತ್ರ, ನನಗೆ ನೀನು ಮಾಡಿಕೊಡ್ಬೇಕು, ನಂಗೆ ನೀನು ಮಾಡಿಕೊಟ್ರೆ ನನಗೆ ಇಷ್ಟ ಆಗುತ್ತೆ ಅಂತ. ನಾನು ರೆಡಿ ಇದ್ದೀನಿ.
ಅವಳಿಗೆ ವೇಟ್ ಮಾಡೋಣ. ಓಕೆ, ಹೆಂಗೆ ಹೆಂಗೆ ಡ್ಯಾನ್ಸ್ ಮಾಡೋದು? ಹೆಂಗೆ ಮಾಡ್ತಾಳೆ ನೋಡು. ಹೆಂಗಮ್ಮ ಡ್ಯಾನ್ಸ್ ಮಾಡೋದು? ಹೆಂಗಮ್ಮ ಡ್ಯಾನ್ಸ್ ಮಾಡೋದು? ಹೆಂಗಮ್ಮ? ನಿಮ್ಮ ಅಕ್ಕ ಬರ್ತಾಳಲ್ಲ ಚಿಕ್ಕಕ್ಕ, ಕೇಳೋಣ ಹೆಂಗೆ ಅಂತ. ಕುಣಿತಾಳ ನೋಡು.
ಓ, ಅವನು ಎತ್ಕೊಂಡು ಕುಣಿತಾಳ್ಬೇಕಾರೆ ಅವಳು.
ಪಾಪ ಕುಡಿತಾರೆ.
ಅಯ್ಯೋ ಪಾಪ ಕಣೆ.
ಅವನೇ ಮಾಡ್ತಾರೆ, ಮಾಡಿ ನೀವು.
ಅಯ್ಯೋ, ಏನ್ ಮಾಡ ಗಿಫ್ಟ್ ಗುರು.
ನಿಜವಾಗ್ಲೂ ಹೊಸ ತಗೊಬಿಟ್ರೆ ಅನ್ಕಂಡೆ.
Thank you, thank you, thank you, thank you so much.
ಹೊಸ ತಗೊಬಿಟ್ಟಿದ್ರ.
Birthday gift ಕೊಟ್ರು.
ಅವ್ರಿಬ್ರು ಮತ್ತೆ ನಿನ್ ಮಗನ ಡ್ಯಾನ್ಸ್ ಮಾಡ್ತಾವನೆ.
ಇಷ್ಟೇ ಸರ್ಪ್ರೈಸು,
ಸೂಪರ್,
ಇಷ್ಟೇ ಆಗಿದ್ದು ನನಗೆ ಮಾಡೋಕ್ಕೆ.
ಸಾಕು.
ಆದರೆ ಒಂದೊಂದು ಬಲೂನಲ್ಲೂ ನನ್ನ ಉಸಿರೈತೆ, ನಂದೇ ಉಸಿರಿರೋದು. ಇನ್ನು ಯಾರ ಕೈಲೂ ಬಲೂನ್ನ ಬ್ಲೋ ಮಾಡಿಸಿಲ್ಲ, ಮಿಷಿನಲ್ಲೂ ಮಾಡಿಲ್ಲ, ಅಷ್ಟೇ. ಆ್ಯಕ್ಚುಲಿ ನಾನು ಹ್ಯಾಪಿ ಬರ್ಡೇದು ತರಿಸ್ಬೇಕಂತಿದ್ದೆ, ಅದು ಕ್ಯಾನ್ಸಲ್ ಕ್ಯಾನ್ಸಲ್ ತಗೋತಾ ಇದೆ, ಏನಕ್ಕಂತ ಗೊತ್ತಿಲ್ಲ. ಅದಕ್ಕೆ ಸಾ ಇಷ್ಟಿರಲಿ ಮಾ ಅಂತ ಅಂದ್ಬಿಟ್ಟು ಇಷ್ಟು ಮಾಡಿ.
ತುಂಬಾ ಚೆನ್ನಾಗಿದೆ, thank you.
ಇಷ್ಟ ಆಯ್ತಾ? ನೋ ಗಿಫ್ಟ್, ಇಷ್ಟೇ.
ಸಾಕು, ನೀನೇ ನಂಗೆ ದೊಡ್ಡ ಗಿಫ್ಟ್. ಸಾಕು ಸಾಕು.
ಒಬ್ಬ.
ಯಾವ ಚಾಕ್ಲೇಟ್ ಇದು?
ಏ, ಕಟ್ಬೇಡ.
ಯಾವ್ದೋ ಕಟ್ ಮಾಡು.
Chocolate.
Happy birthday to you, happy birthday to you, happy birthday, happy birthday, happy birthday to you.
ದೊಡಮ್ಮ.
ಅಕ್ಕನೇ ಹೋಗ್ಲಿ ಬಿಡಿ.
ಏನಿಲ್ಲ, ಯಾರು?
ಬನ್ನಿ ಮೌ ಬಮ್ಮ, ಸ್ವಲ್ಪ ಕೊಡ್ತೀನಿ.
ಏನಿಲ್ಲ, ಹೋಗು.
ಎದ್ದೇಳು.
ಚೂರೆ ಕೊಡೋಣ.
ಕೂತ್ಕೊಳ್ಳಿ.
ನಾವೇನು ನೋಡ.
ಮತ್ತೆ ಮತ್ತೆ. ಹಾ, ಆಯ್ತು.
ಹೆಂಗೆ ನನ್ ದೊಡ್ಡಪ್ಪ?
ಗಿಫ್ಟ್ ಬೇಕಾ?
ಬೇಕು.
ಇದೇನು ಇದು ಗಿಫ್ಟಾ?
ಹಾ, ಅದೇ ಗಿಫ್ಟು.
ಏನೋ ಓಪನ್ ಮಾಡಿ ನೋಡು.
ಏನೈತೆ?
You have to sign a sing sorry sorry you
ಏಯ್, ಸಿಂಗ್.
ಕೊಡಗಿ ಸಾಡಿ ನೋಡುದು.
ಬೇಗ ಬೇಗ ಬೇಗ.
ಬೇಕು ಅಂತಾನೆ ಮಾಡ್ತಾ ಇರೋದು.
ಹಾ.
Sing a song to get your first gift. Dedicate to everyone and ask your Dodamma for next slip.
Every one.
ಬಾರಕ ಈ ಕಡೆ ಬಾಮ್ಮ, ಇಲ್ಲಿ ಕೂತು ನಾನು ಏನಕ್ಕೆ ಹೋದೆ ನೀನು?
ಅಗ್ಗೋ
ನಾನೇ ಈಗ ನನ್ಗೊಂದ್ ಸಾಂಗು, ನಿಮ್ ದೊಡ್ಡಪ್ಪಂಗ್ ಒಂದ್ ಸಾಂಗು, ನಿಮ್ ದೊಡ್ಡಪ್ಪಂಗ್ ಒಂದ್ ಸಾಂಗು ಅಲ್ಲಿ ಬರ್ದಿದ್ದೀನಿ, ಡೆಡಿಕೇಟ್ ಟು ಎವ್ರಿ ಒನ್ ಅಂತ.
ಒಂದ್ ಸಾಂಗಲ್ಲಿ ಎವ್ರಿ ಒನ್ಗೆ.
ಒಂದೊಂದ್ ಲೈನ್, ಒಂದೊಂದ್ ಲೈನ್ ಹಾಡು.
ದೊಡ್ಡಮ್ಮಗೋಸ್ಕರನಾ? ಅದು ಮಾಡು, ಆಯ್ತು. ಹ್ಞೂ, ದೊಡ್ಡಮ್ಮಗೋಸ್ಕರನಾ?
ಹ್ಮ್
ಹ್ಞೂ ಹ್ಞೂ ಇಲ್ಲ, ದೊಡ್ಡಪ್ಪಂಗೆ ಮಾಡು.
ಓಕೆ, ಅಷ್ಟು ದೊಡ್ಡಮ್ಮಗೋಸ್ಕರ. ಸುಮ್ಮನೆ ಬೇರೆ ಹೋಮ್ ಮಿನಿಸ್ಟರ್ ಬೇರೆ.
ಹ್ಞೂ ಹ್ಞೂ
ಹಾಂ.
ಹ್ಮ್
ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿರಿತಂಪಲ್ಲಿ ಓ ಒಲವೇ ನೀನಲ್ಲಿ ಹುಡುಕಾಟ ನಿನಗಿನ್ನಲ್ಲಿ.
ಹಾಂ ಹಾಂ ನೆಕ್ಸ್ಟ್.
ಹ್ಞೂ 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 ನೆಕ್ಸ್ಟು.
ದೊಡ್ಡಪ್ಪಂಗೆ ನೆಕ್ಸ್ಟು.
ಹ್ಞೂ ಹ್ಞೂ
ಹ್ಮ್
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ, ಕಣ್ಣೀರು ಓಡಿಸಲ,
ಹ್ಮ್
ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ, ಕುಸುಮರಿ ಮಾರಿ ಮುದ್ದಾಡಲಿಲ್ಲ.
ಹ್ಮ್
ಈಗ ನಮ್ಮ ಅಪ್ಪಗೆ
ಹಾಂ
ಅದು ಅದು ನಾನು ಹೇಳ್ಬೇಕಿತ್ತದು.
ಹಾಂ
ಓ ಹ್ಞೂ
ಪರವಾಗಿಲ್ಲ.
ಓಕೆ, ಡನ್.
ಹ್ಞೂ ನಿಮ್ಮ ಅಕ್ಕಂಗೆ.
ಹ್ಮ್
ಹ್ಞೂ, ನಿಮ್ಮ ಅಕ್ಕಂಗೆ ಬಿಡು, ಸುಮಾರಿದ್ದಾವೆ ಅಲ್ವಾ? ಸುಮಾರಿದ್ದಾವೆ ನಿಮ್ಮ ಅಕ್ಕಂಗೆ ಹಾಡವು.
ಅದು ಆ್ಯಕ್ಚುಲಿ ನಂಗೆ ಫುಲ್ ರಿಲೀಸ್ ಬರಲ್ಲ.
ಸ್ವಲ್ಪನೇ ಹಾಡು.
ಒಂದೇ ಲೈನ್ ಹಾಡು ಸಾಕು.
ಸ್ಟಾರ್ಟಿಂಗ್ ಏನು ಹೇಳು? ನನ್ನ ಫೇವ್ರೆಟ್ ಸಾಂಗ್ ಅದು.
ಮಾತು ನೋಳು.
ಮಾತು ನನ್ನೋಳು, ಮೌನಾನು ನನ್ನೋಳು, ನೀನು ನನ್ನೋಳು, ಮುಂಗಾರು ನನ್ನೋಳು, ನನ್ಗಂತ ಹುಟ್ಟಿ ಬಂದ ಚೆಲುವೆ ಇವಳೇ ಇವಳೇನೆ, ಗಲ್ ಬೆಲ್ ಬೆಲ್ಲು ಅಂತೈತೆ.
ಹ್ಞೂ ಹ್ಞೂ
ನನ್ನೆದೆಯ ಒಳಗೆ.
ಹ್ಞೂ ಅಷ್ಟೇ.
ಹ್ಞೂ.
ಹ್ಞೂ ಸರಿ.
ಏಯ್, ಅದಕ್ಕಿನ್ನ ಇನ್ನೊಂದಿತ್ತಲ್ಲ ಅಕ್ಕ ತಂಗಿರು, ಅದನ್ನ ನಡೀರ ಆಯ್ತಿರ್ಲಿಲ್ವಾ?
ಅವರಿಬ್ರು ಹೇಳ್ತಾರಲ್ಲ.
ಹ್ಞೂ, ಶ್ರುತಿನೂ ಇದ್ರದ್ದು.
ಯಾವುದು ಅದು? ಅದೇ ಆಡ್ತೀನಿ, ಅದೇ ಆಡ್ತೀನಿ.
ಅದು ಇವಳ ನಿನಗೆ ನಿನಗೆ ಹೇಳ್ದಂಗೆ ಇರ್ಬೇಕದು.
ಹ್ಞೂ, ಮತ್ತೆ ಅವಳು ಆಡ್ಬೇಕು, ನಾನು ಆಡೋಕೈತದ?
ಹ್ಞೂ ಹ್ಞೂ ನಾನು ಅಪ್ಪ ವಿಡಿಯೋ ಮಾಡ್ತೇನೆ, ನೀವಿಬ್ರು ಆಡ್ರಿ ಅದಕ್ಕೆ.
ಆ ಸಾಂಗ್ ಆ್ಯಕ್ಚುಲಿ ನಂಗೆ ಗೊತ್ತೇ ಇಲ್ಲ.
ನಂಗೂ
ತಬಲಿಗೆ ಈ
ಏ
ಏ ಅದಲ್ಲ,
ಇನ್ಯಾವ್ದು ಅಕ್ಕ ತಂಗಿರ್ದೈತೆ?
ಕಣ್ಣು ನೀನಮ್ಮ,
ಹಾ,
ಅದಲ್ಲ, ಇದು ಇನ್ನೊಂದು ಇದೆಯಲ್ಲ, ಇನ್ನೊಂದು
ಅದೇ ಸಾಂಗ್ದದು.
ಇನ್ಯಾವ್ದು ಅಕ್ಕ ತಂಗಿರ್ದೈತೆ?
ಆಮ್, ನಿನ್ನ ಮದುವೆ ಮಂಟಪ
ಹಾ, ಅದೇನು ಹೇಳಿದ್ದು, ಅದನ್ನ ಹೇಳಿದ್ದು.
ಅದೇ ಹಾಡಲ್ಲೇ.
ನಾನೇ ಮಾಡಿರುವೆ, ಒಳ್ಳೆ ವರ ತರುವೆ, ದಾರೆ
ಹ್ಞೂ ಹ್ಞೂ ನೀನ್ ಹೇಳ್ದಂಗ ಅದು.
ನಾನು ಹೇಳುವೆ ಅದು.
ನಾನೆಳುವೆ.
ಆ ನೀವರು ಗಟ್ ಸ್ಟ್ಯಾನ್ಸ ಗಟ್ ಮಾಡ್ಬಿಟ್ಟು ಹೇಳ್ಬೇಕದು.
ಹ್ಮ್
ನೀನ್ ಮಾಡ್ರಮ್ಮ,
ಇದು ನಿನ್ನಯ ಮಗುವಿದು, ನಿನ್ನ ಬಿಟ್ಟು ಹೋಗದು.
ನೀನ್ ಅದ್ ಹೇಳ್ಬೇಕು. ಏ ಮಾಡ್ರಮ್ಮ, ಅಪ್ಪ ವಿಡಿಯೋ ಮಾಡುತ್ತೆ ಹೋಗೆ.
ಆಮೇಲೆ ಮಾಡೋಣ, ಫಸ್ಟ್ ಇದು
ಹ್ಞೂ
ಹ್ಮ್, ಅಷ್ಟೇ, ಮುಗೀತು.
ಮುಗಿಸ್ಬಿಡೋಣ. ಹ್ಮ್ ಹಾ, ಇಸ್ಕೋ ನಿಮ್ ದೊಡ್ಡಮ್ಮನ ಹತ್ರ.
ಇನ್ನೇನಾಯ್ತಲ್ಲ, ಈಗ ನಿನ್ಗೆ ಆಡ್ಬೇಕಾಗಿತ್ತದು. ಹ್ಞೂ
ಗಿಮಿ ಗಿಮಿ ಚಿ.
ಮಾ, ನಿಂದೆ ಯಾರು ಡಿಮ್ಯಾಂಡ್ ಇದ್ರೆ ಕೇಳ್ಬೇಕು.
ಏನಿಲ್ಲ. ಹ್ಞೂ ಹ್ಞೂ
I love you. ಅಯ್ಯೋ, ಗಿಫ್ಟ್ ಅಲ್ಲಿದೆಯಾ? Gift. Neha, Neha, my first big doll. ಹಾಂ,
My first ever big doll.
big doll, find your gift first.
ನಂದು ಫಸ್ಟ್ ಎವರ್ ಬಿಗ್ ಡಾಲ್ ಯಾವುದು? ದೊಡ್ಡದು ಗೊಂಬೆ.
ಅಲ್ಲಿ
ನಂಗ್ ನನಗ್ ಗೊತ್ತು, ನಾನೇ ಹೇಳ ಸರಿ.
ದೊಡ್ಡ ಗೊಂಬೆನಾ?
ಒಳಗಿಲ್ವಾ?
ಒಳಗಿದೆ.
ಹ್ಞೂ, ನೋಡೋಗು ಲೈಟ್ ಹಾಕೊಂಡು. ನಾನೇನು ಅಡುಗೆನೇ ಮಾಡಿಲ್ಲ ಇನ್ನೂ.
ಇದು ಇಲ್ಲಿ.
ಕಟ್ ಮಾಡ್ಕೊಂಡ.
ಅಲ್ಲ ಐತೆ, ಎತ್ಕೋ. ಒಟ್ಟಿಗೆ ಓಪನ್ ಮಾಡು ಎಲ್ಲಾನು, ಎತ್ಕೊಬಿಡು ಎಲ್ಲಿ.
ಇನ್ನು ಬೇರೆ ಇಂಥದ್ದು
ಆಯ್ತು ಬಾ, ಆಚೆ ಆಚೆ ಬಾ, ಆಚೆ ಬಾ.
ನಿಂಗೆ ಇಷ್ಟ ಇಲ್ಲ.
ಹ್ಮ್ ಹೇಳು, ಓದು.
ವೇ do us ಏನು
ವೇರ್ do your ದೊಡ್ಡಮ್ಮ.
Where do your ದೊಡ್ಡಮ್ಮ ಸ್ಪೆಂಡ್ ಮೋಸ್ಟ್ ಟೈಮ್? ಅಡುಗೆ.
ರ್ಯಾಕು ಮಧ್ಯದ ಎರಡನೇದು ರ್ಯಾಕ್ ರ್ಯಾಕ್.
ನೀನೇ ಹೇಳ್ಬೇಡ ತೆಗೆ.
ಅವಳು ಎಲ್ಲಿ ತುಡುಕ್ತಾಳೆ ಲೈಟಿಗೆ?
ಎಲ್ಲ ಕಡೆ ಹುಡುಕ್ಬೇಕು.
ಫಸ್ಟ್ ಒಂದ್ ಮೇಲೆ
ನಂಗೆ ನಿಜ ಅಳು
ಅಲ್ಲೂ ಒಂದ್ ಸ್ಲಿಪ್ ಐತೆ.
ಸಿಕ್ಲಿಲ್ವಾ?
ಅದು ಅಲ್ಲೇ ಇದೆಯಾ?
ಹ್ಮ್
ವಾ, Find your third gift.
ಅದಕ್ಕೆ ಸ್ಲಿಪ್ ಎಲ್ಲ ಐತೆ, ಸಿಕ್ತಾ?
My last doll and first gift by.
ಏಯ್, ಲಾಸ್ಟ್ ಡಾಲ್ ಯಾವುದು?
ಇಲ್ಲೇ ನನಗೆ ಅನ್ಸುತ್ತೆ ಅದು ಅಂತ.
ಅದೇ. ಅದನ್ನು ಮ್ಯೂಟ್ ಮಾಡ್ತೀನಿ.
ಪ್ಯಾಕ್ ಮಾಡಿಲ್ವಾ? ಪ್ಯಾಕ್ ಮಾಡ್ಬೇಕು ತಾನೆ.
ಅದನ್ನು ಬ್ಯಾಕ್.
Okay.
ಹ್ಞೂ, next.
What is more attractive?
ನೋಡು ವಾ, ನಾನೇ ಎಲ್ಲ ಹೇಳ.
ನಿಂಗೆ ಅದಕ್ಕೆ ನಾನು ಇಲ್ಲ ಅವತ್ತು ಕೇಳಿದ್ದು, ಯಾವ ಚಿನಿ ಎಲ್ಲಿ ಯಾವ ಚೆನ್ನಾಗಿ ಕಾಣುತ್ತೆ ಅಂತ.
ಇಲ್ಲ, ನಂಗೆ ಗೊತ್ತಿತ್ತು ನೀನು ಅವತ್ತೇ ನೋಡ್ತೀಯ ಅನ್ಕಂಡೆ, ನೋಡ್ಲಿಲ್ಲ ನೀನು.
ಅಲ್ಲಿತ್ತ ಅದು.
ಇದೆಲ್ಲ ನಾ ತಂದಿದ್ದೆ ಮಾಡ್ತಿದ್ದ.
ಇಲ್ಲ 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 ಇಲ್ಲ, ನಾನು ಕೇಳ್ದಾಗಿರ್ಲಿಲ್ಲ ಬಿಡು.
ಅಲ್ಲ, ನೀ ತಂದಿರೋದು ಗಂಟೆ ಎಲ್ಲ ಐತೆ.
ಇದು ಗಂಟೆ. ಇದು ಅಲ್ಲಿ ಅಲ್ಲಿ
ಅದು ಅವನು
ಹಂಗೆ ಸಿಗುತ್ತಾ? ಹತ್ಬೇಕೇನೋ.
ಇದಾವೆ ಸ್ವಲ್ಪನೇ ಐತೆ ಅಂತ ಶ್ರೀರಾಮ್ಪುರದಲ್ಲಿರುವಾಗ. ಯಾವ್ದಿದು ಫಿಗರು?
ಅದ್ ಪಿಲ್ಲೋ ಕೊಡು.
ಆಮೇಲೆ ಅಯ್ಯೋ ನಂದೇ ಫಿಗರ್ ಇದು ಅನ್ಕೊಂಡ್ ಬಂದವ್ರೆ ಎಷ್ಟೋ ಸಲ. ಯಾವ್ದೋ ಫಿಗರ್ ಅಂತ ಫಾಲೋ ಮಾಡ್ಕೊಂಡ್ ಬಂದ್ಬಿಟ್ಟು.
ಇದಂತೂ ಗೊತ್ತಾಗಿದೆ, ಬಟ್ಟೆ. ತುಂಬಾ ಭಾರ ಇದೆಯಲ್ಲಪ್ಪ.
ಏನ್ ಏನಾದ್ರು ಗೆಸ್ ಮಾಡು.
ಮಗಳ ತಂಗಿಗೆ ಕೊಟ್ಟೋಳೆ ನೋಡು, ಅವಂಗೆ ಏನು ಕೊಟ್ಟಿಲ್ಲ ನಿಮ್ಮ ಅಕ್ಕ. ತಂಗಿಗೆ ಕೊಟ್ಟಿಲ್ಲ,
ಗೊತ್ತಿದೆ, ಬರುತ್ತೆ.
ಏನು? ನಂಗೂ ಗೊತ್ತು ಈ ಮಾತು ಬರುತ್ತೆ ಅಂತ ಬಿಡು.
ಅವಂಗೆ ಕೊಟ್ಟಿಲ್ಲ. ಇಬ್ರು ಅಷ್ಟೇ ಬಡತವ, ಅವಂಗೆ ಏನು ಕೊಡ್ಲಿಲ್ಲ.
ಬರುತ್ತೆ, ಸುಮ್ಮನೆ ಕಾಯ್ತೀನಿ.
ಬರುತ್ತೆ, ಬರ್ತಾ ಐತೆ ಆಟೋದಲ್ಲಿ.
ಭಾರ ಇದೆ.
ಈ ಮೊನ್ನೆ ಹೇಳಿದ್ದ ಹಂಗೆ ಅವಳು, ನೀನೇನು ಕೊಟ್ಟಿಲ್ಲ ಅಂತ.
ನಿಂಗೆ ನೀನ್ ತುಂಬಾ ಯೂಸ್ ಮಾಡ್ತೀಯಾ, ಬಟ್
ಯಾಕೆ ದೊಡಮ್ಮ ತಪ್ಪಗಿದ್ಯಾ, ಯಾಕೆ ಯಾಕೆ ಅಂದ್ಲು.
ಪರ್ಫ್ಯೂಮ್ ಪರ್ಫ್ಯೂಮ್
ನೀನೇನು ಕೊಟ್ಟಿಲ್ವಲ್ಲ ಗಿಫ್ಟ್ ಅಂದ್ರೆ ಬರ್ತಾ ಐತೆ ಅಲ್ಲಿ ಬರ್ತಾ ಐತೆ. ನಾನು ನಿಜವಾಗ್ಲೂ ಅಲ್ಲಿ ಹೋದಾಗ ಬರ್ತದೆ.
ಅದ್ರಲ್ಲಿ ತೆಗಿ, ನೇಲ್ಸ್ ಇದಾಗುತ್ತೆ.
ಏನಾಗಲ್ಲ.
ಕೇಳು, ಅದ್ ನೀನ್ ಕ್ಲೀನಾಗಿ ಕೇಳಕ್ಕಾಗಲ್ಲ ಅದನ್ನ, ಗಮ್ಮಲ್ ಅನ್ಸಿರೋದು.
ತಂಗಿ ಬಿಟ್ಟು ಹೋಗಕ್ಕಾಗಲ್ಲ ಪಾಪ, ನಾವೆಲ್ಲ ಹೋದ್ರೆ
ತಿನ್ನಿಸ್ಬೇಕು.
ಬಿಸ್ಕೆಟ್ ತಿನ್ನಲ್ಲ ಈಗ.
ನೀನು ಚೆನ್ನಾಗಪ್ಪ ಅಂದ್ರೆ ಬಿಸ್ಕೆಟ್ ಕೊಟ್ಟು ಸುಮ್ಮನೆ ಆಗ್ಬಿಡುತ್ತೆ ಪಾಪ ಅವನಿಗೆ.
ಎಲ್ಲಿ ಅನ್ನನೇ ಮಾಡಿಲ್ಲ ನಾನು, ಈಗ ಮಾಡೋಣ ಅನ್ಕೊಂಡೆ ಅನ್ನ ತಿನ್ಸಕ್ಕೆ. ಅಲ್ಲೂ ಇವತ್ತಿಲ್ಲ ಅನ್ನ.
ಇದೇನಿದು?
ಅದೇನು ಅಂತ ನಾವೇ ಹೇಳ್ಬಿಟ್ರೆ ನೀನೇ ಓಪನ್ ಮಾಡ್ತೀಯ? ಅಯ್ಯೋ, ಆಮೇಲೆ ನೋಡೋ.
ಅಯ್, ಹಂಗೆಲ್ಲ ಅಮುಕ್ಬೇಡ.
ಅಂಕಲ್ ನಮ್ಗೆ ಇಷ್ಟ ಆಗಿಲ್ಲ.
ಇದ್ಯಾಕೆ ದೊಡ್ಡಮ್ಮ ನಕ್ಕೊಂಡೋಯ್ತು? ಅಮ್ಕದೆಲ್ಲ ಇಷ್ಟ ಆಗಲ್ಲ ಅನ್ನಿಸ್ತು.
ನಂಗೆ ಕೇಳಿದೆ.
ಕೊಡ್ತೀನಿ ಇರು ಬಂಗಾರ. ನೋಡ್ ಮತ್ತೆ ಕಟ್ ಮಾಡೋರು ಬಿರು ಸ್ವಾಮಿ. ಅಪ್ಪನ್ ಕಲಿಸ್ಕೊತೀಯ? ಹ್ಮ್ ಯಾಕೆ ಅಳ್ತಾ ಇರೋದು? ಕೂಚುಮ ಕೆಳಗಡೆ ಕೂಚು ಮಾಡು.
ಬಿಚ್ಚ ಅದನ್ನ ಬಿಚ್ಬೋದು.
ಕಾಲೇಜಿನ ಅಪಲ್ಲ ಒಂದು ಐದಿತ್ತು, ಐದು ಖಾಲಿ ತಗೊಬರ್ಬೇಕು. ಚೂರು ಬಾಳೆಹಣ್ಣು ಅವೆಲ್ಲ ಹಿಂಗೆ. ನಡುವೆ ಟೊಮೊಟೊ ಸರಿಗೆ ತಿನ್ನೋದೇ ಇಲ್ಲ ಅಂತಾನೆ. ಯಾಕೋ
ಆಲೂಗಡ್ಡೆ ಬೇಯಿಸ್ಬಿಟ್ಟು ಕೊಡ್ಬೇಕು ಅವ್ನಿಗೆ.
ಆಲೂಗಡ್ಡೆ ಅವತ್ತು ಕುಂಬಳಕಾಯಿ ಅನ್ನೋ ಜೊತೆ ಕೊಟ್ಟಿದ್ದು ಕಾಸು.
ತಿನ್ನ ಕುಂಬಳಕಾಯಿ ತಿನ್ನ ಮತ್ತೆ ತರ್ಬೋದಲ್ಲ ಅವ್ನಿಗೆ.
ಹ್ಮ್ ನೋಡ್ದ, ನಿನ್ನ ಆಸೆ ಎಲ್ಲ ನೆರವೇರಿಸ್ಕೊಡ್ತಾಳೆ ನಿಮ್ಮಕ್ಕ.
ಇಲ್ಲ, ಅವಳು ಆಕ್ಚುಲಿ ನನಗೆ ಅಶ್ವತಿಗೆ ಗಿಫ್ಟ್ ಕೊಟ್ಟಾಗ ನಂಗೆ ನೀನು ಕೈಯಲ್ಲೇ ಮಾಡಿ ನೀನೇ ಮಾಡಿ ನನಗೆ ಕೊಡ್ಬೇಕು ಅಂತ ಹೇಳಿದ್ದು. ಅಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡ ಅಂತಂದೆ.
ಹ್ಞೂ, ನಂಗೆ ಕೊಡಲ್ಲ ಅನ್ಕೊಂಡಿದ್ದೆ.
ನಿಮ್ಮಂತೆ
ಅಳಬೇಡ ಪಾಪಚ್ಚಿ ನೀನು.
ನಾ ಮುದ್ದು ಮಾಡುವೆ. ಸರಿ ಕೂಚು ಸ್ವಾಮಿ.
Love you.
ನಂಗೆ ಗೊತ್ತಿತ್ತು ಅವಳು ಅಳ್ತಾಳೆ ಅಂತ. ಆ, ಗೊತ್ತು. ಬಟ್ ಇದಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಏಯ್ ಅಳ್ತಾರ?
ಹುಡ್ತಾ ಬುದ್ಧಿ ನಳ್ತಾರ, ಹುಡ್ತಾಗೂ ಅಳ್ತಿದೆ, ಪೈಗಳು ಅಳ್ತಾರ.
ತೆಗಿ ತೆಗಿ, ಹಂಗೇನಿಲ್ಲ, ಅದು ಹಂಗೆ ಇಲ್ಲ. ಅರ್ಥ ಇಲ್ಲ,
ಗಂಟೋಗಿದೆ.
ಅರ್ಥ ಆಯ್ತಾಯ್ತಾ? ನಾನು ಹೇಳಿದ್ದು
ಹ್ಞೂ, thank you,
ಬಿಡು.
thank you.
ಏನು ಕಳ್ತಾ ಇರೋದು?
ಅಯ್ಯ,
ಇನ್ನೂ ಒಂದು ಗಿಫ್ಟ್ ಮೇಕಪ್.
ಓ ಈಗ ಮೇಕಪ್ ಹೋಗಲ್ವಾ? ಅವಾಗಿಂದ ಮೇಕಪ್ ಹೋಗುತ್ತೆ ಮೇಕಪ್ ಹೋಗುತ್ತೆ ಅಂದೆ.
Thank you. ಇದು ಫ್ರೇಮ್
ಯಾವ ಫೋಟೋ?
ನಂದು ನಿಂದು. ನನ್ ಪಕ್ಕ ಯಾವ ಫೋಟೋ ಅಂತ ಹೇಳ, ಇದೆ ಅನ್ಸುತ್ತೆ.
ಸಸ್ಪೆನ್ಸ್.
ಆಯ್ತು, ಓಪನ್ ಮಾಡು.
ಮಾಡು ಪಾಪ. ನೀನು ಏನಕ್ಕಿಲ್ಲಮ್ಮ ನಿಂಗೆ ಜಿ ಐತ್ನಲ್ಲವ ನಾನು.
ಅಲ್ಲೇನದು?
ಯಾಕೆ ನಾನು ನಿನ್ನ ಹತ್ರ ಕೇಳ್ಬಿಟ್ಟು ಕಳಿಸ್ಕೊಂಡೆ ಅಂತ ಗೊತ್ತಾಯ್ತಾ?
ಅದೇ ತಾನೇ.
ಓಪನ್ ಮಾಡಿ
ಬ್ಲೇಡ್ ಕತ್ರಿ ಏನಾದ್ರು ಬೇಕಾ? ಒಂದು ಆ ಕಡೆ ಈ ಕಡೆ ಮಾಡಿದ್ರೆ ಆಗಿದೆ, ಸಾಕಾಗಿರುತ್ತೆ.
ಫ್ರೇಮ್ ಅಂಟ್ಸಕ್ಕಾಗುತ್ತಲ್ಲ. ಸಡನ್ ಆಗಿ ನೋಡ್ಬಿಟ್ರೆ ಹಿಂಗೆ ತೆಗಿ.
ಹ್ಞೂ, ಸಡನ್ ನೋಡ್ಬಾರ್ದು.
ಇಲ್ಲೇ ಇರೋದು, ಇಲ್ಲೇ ಇರೋದು ಫೋಟೋ
ಸಡನ್ ಆಗಿ
ಇಲ್ಲ, ಆ ಫೋಟೋ ಫಸ್ಟ್ ಇಲ್ಲಿ ತೋರಿಸ್ಬಿಟ್ಟು ಆಮೇಲೆ ನೀನು ನೋಡು.
ಫೋಟೋ
ಇಲ್ಲ, ಫೋಟೋ ಇಲ್ಲಿರೋದು, ಫೋಟೋ ಇಲ್ಲಿರೋದು. ನಾನು ನ್ಯೂಸ್ ಪೇಪರ್ ಹಾಕಿದ್ದೀನಿ.
ಹೌದು,
ಫೋಟೋ ಫಸ್ಟ್ ಕ್ಯಾಮ್ರಾ ತೋರಿಸ್ಬಿಟ್ಟು ಆಮೇಲೆ
ಹಾಂ,
ಹಿಂಗೆ ಬಿಚ್ಚಬೇಕು ನಾನು.
ಬಿಚ್ಚು ಬಿಡು.
ನೋಡಕ್ಕೆ ಬಿಡ್ತಿಲ್ಲ ನೋಡಿ.
ಆಮೇಲೆ ನೋಡು. ನಾನು ಹೇಳೋವರೆಗೂ ನೋಡ್ಬೇಡ.
ಫಸ್ಟ್ ತೋರಿಸು. ಚೆನ್ನಾಗಿ ಬರ್ತಾಯ್ತಾ?
ಫೈನ್.
ಝೂಮ್ ಮಾಡಿದ್ರಾ?
ಹ್ಞೂ,
ಟಡ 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 ಟಡ.
ನೋಡು.
ಅಳಕಲ್ಲ ಕೊಟ್ಟಿದ್ದು ನಾನು.
ಏಯ್, ನಿಮ್ಮಪ್ಪ ನಿನ್ ಜೊತೆನೇ ಯಾವಾಗೂ ಇರ್ತಾರೆ.
ಅಲ್ಲಿ
ನಾವೆಲ್ಲ ಇಲ್ವಾ? ನಿಮ್ ದೊಡ್ಡಪ್ಪ ಇಲ್ವಾ?
ಮೇಕಪ್ ಹೊರ್ಟೋಯ್ತು.
ಹಾ.
ಏಯ್ ಅಲ್ಲಿ ತ ತ ತ ತ ತ.
ಅಯ್ಯೋ, ಮೇಕಪ್ ಹೋಯ್ತು ಹೋಯ್ತು ಮೇಕಪ್ ಮೇಕಪ್ ಹೋಯ್ತು.
ಹೋಯ್ತು ಹೋಯ್ತು. ಏನು ಕಳೋದೀಗ? ತಗೋ, ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು. Thank you so much.
ಇಷ್ಟ ಆಯ್ತಾ?
ಇಷ್ಟ ಅನ್ನೋದು ಚಿಕ್ಕ ಚಿಕ್ಕದಾಗ್ಬಿಡುತ್ತೆ ಇದು. ನಂಗೆ ನಂಗೆ ಇಷ್ಟ ಇದನ್ನ ನನ್ ನನ್ ಸೀರಿಯಸ್ಲಿ ನಾನು ನಿನ್ ಮಾ ನೀನ್ ಅವತ್ತು ಫುಲ್ಲ ಏನೋ ಒಂಥರ ಹೆಂಗ್ ಹೇಳಿದ್ಲು ಗೊತ್ತಾ, ಏ ಹ್ಞೂ ಅದೆಲ್ಲ ಕನ್ಸಲ್ಲ ಅನ್ಕೋಬೇಡ, ನಾನು ಅದೆಲ್ಲ ಮಾಡ್ಕೊಡಲ್ಲ ಅಂತ ಅಂತ ಅಂದ್ಬಿಟ್ಲು.
ಅಷ್ಟ್ ಪೇಷನ್ಸು ಇಲ್ಲ ನನ್ಗೆ, ನಾನು ಮಾಡೋದು ಇಲ್ಲ ಅಂತ.
ನಾನು ಬಿಡು ಬಾ, ನಾನು ಸುಮ್ಮನೆ ಹಿಂಗ್ ಕೊಟ್ಟೆ. ಆಕ್ಚುಲಿ ನಂಗೆ ನನ್ಗೆ ಇದ್ ನಿಜ ಹೇಳ, ನಂಗೆ ಈ ತರ ಹ್ಯಾಂಡ್ ಮೇಡ್ಸೇ ಇಷ್ಟ, ತುಂಬಾ ತುಂಬಾ ಇಷ್ಟ ನಂಗೆ ಈ ತರ. ಅವ್ರ ಫೀಲಿಂಗ್ಸ್, ಅವ್ರು ನನಗೆ ಅವ್ರು ಏನ್ ಇಷ್ಟ ಪಡ್ತಾರೆ ನನ್ನಲ್ಲಿ, ಅವ್ರಿಗೂ ನಂದು ಬಾಂಡ್ ಎಷ್ಟು ಚೆನ್ನಾಗಿರುತ್ತೆ, ಅದ್ ನನ್ಗೆ ತುಂಬಾ ಇಷ್ಟ ಆ ಥರ ಗೊತ್ತಾಗಕ್ಕೆ. Thank you so much.
ಹಾಕು ಅಂತಿದ್ದೆ ಬಿಡು.
ಹ್ಮ್. ಯಾ, ಎಲ್ಲ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಬಟ್ ಫೇಲ್ ಆಗಿದೆ ಎರಡು. Thank you so much. ನಾನು
ನೀನೇ ಉಲ್ಟಾ ತಿರುಗ್ತಾ ಇದೀಯಾ?
ಹಾ.
ತಿರುಗ್ಬೇಕು.
ಹಿಂಗ ಬರ್ತಡೇ ಮಾಡ್ಲಿಲ್ಲ ಅಲ್ವಾ? ಏನಿದೆಲ್ಲ ಬರೀ ಜಾಕೆ ಇಲ್ಲ ಅಂತೀರಾ?
ನಾನು ಹಾಕಿದ್ದೀನಿ.
ಮತ್ತೆ ಇದು ಡ್ಯಾಮೇಜ್ ಆಗಿರೋದೆಲ್ಲ ಕಣ್ರಿ, ನೋಡೇ ಇಲ್ಲ ನೀವು.
ಹಾಕಿಲ್ಲ ಅದನ್ನ.
ಜಿಲ್ಲೆ.
ಇಲ್ಲಿಂದನೇ ಶುರು ಮಾಡು, ಅವಳು ಹೆಂಗ ಆಡ್ತಾಳ ಅದನ್ನೆಲ್ಲ. ನಿಮ್ಮ ಹಬ್ಬನ ಸಖತ್ ಎಸ್ಬಿಟ್ರು, ಕಣ್ಣಲ್ಲಿ ನೀರು ತುಪ್ಪ ತುಪ್ಪ ಬಿದ್ಬಿಡ್ತವ್ರಿಗೆ. ಅವಳು ಅಳ ಸ್ಟಾರ್ಟ್ ಮಾಡೋ ಫೋಟೋ ಹಿಡ್ಕೊಂಡು, ಅದಕ್ಕೆ ಒಳಗೊಂಟೋಗ್ಬಿಟ್ರು ಮಕ್ಕಳು.
ಹೌದಾ?
ನಾವು ಸಿಕ್ಕಾಪಟ್ಟೆ ಹತ್ಬಿಟ್ರು. ನಾನು ಅದನ್ನ ನಿನಗೆ ಸಂಡೆ ಮಾಡಿ ತೋರ್ಸೋಣ, ಅದು ವಿಡಿಯೋ ಮಾಡು ಅಂತ ಹೇಳಿ ಅಂತ.
ಹ್ಮ್.
ಬೇಡಪ್ಪ, ಒಳಗಡೆ ಹೋಗೋಣ. ಔಟ್ಡೋರ್ ಬೇಡ ಕಣವ, ಚಳಿ ತಡ್ಕೊಳಕ್ಕಾಗಲ್ಲ. ಬೇಡ, ಜನವರಿಗೆ ಹೋಗೋಣ.
New year.
That's it for the video. ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you, keep watching, bye bye, love love.